ಎಲ್ಲರಿಗೂ ನಮಸ್ಕಾರ. ಏನು ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ಸಾರ್ವಜನಿಕ ವಲಯದಲ್ಲಿ ಈಗಾಗಲೇ ಎಲ್ಲ ಕಡೆ ವಿಚಾರ ಹರಡ್ತಾ ಇದೆ. ಸುಮಾರು 10-20 ವರ್ಷಗಳಿಂದ ಈ ಅಕ್ರಮ ಗಣಿಗಾರಿಕೆ ಎಂಬ ವಿಚಾರ ಎಲ್ಲ ಸಾರ್ವಜನಿಕ ವಲಯದಲ್ಲಿ ಹರಿದಾಡ್ತಾ ಇದೆ. ಆದರೂ ಕೂಡ ಅಕ್ರಮ ಗಣಿಗಾರಿಕೆಯನ್ನು ತಡೆಗಟ್ಟುವಲ್ಲಿ ಈ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಹಾಗೂ ಇಲಾಖೆ ಅಧಿಕಾರಿಗಳು ತಮ್ಮ ವೈಫಲ್ಯವನ್ನ ತೋರಿದ್ದಾರೆ ಮತ್ತು ಕರ್ತವ್ಯ ಲೋಪ, ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಈವರೆಗೆ. ಈ ಸಂಬಂಧ ನಾವು ನಮ್ಮ ಟೀಮ್ ಈ ಕಳೆದ ಒಂದು ತಿಂಗಳ ಹಿಂದೆ ಸುಮ್ಮನೆ ಅಲ್ಲಿ ಇಲ್ಲಿ ಕೇಳೋದು ಸರಿ ಇಲ್ಲ, ನಾವೇ ಒಂದ್ಸರಿ ಹೋಗ್ಬಿಟ್ಟು ಅದನ್ನ ಸಮೀಕ್ಷೆ ಮಾಡಿಕೊಂಡು ಬರೋಣ ಅಂತ ಹೇಳಿ ಒಂದು ಟೀಮ್ ಹೋಗಿದ್ವಿ ನಾಗಮಂಗಲಕ್ಕೆ. ನಾಗಮಂಗಲದಲ್ಲಿ ಫುಲ್ ಸಮೀಕ್ಷೆ ಮಾಡಿದ್ವಿ. ಸುಮಾರು ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಸರ್ವೆ ನಂಬರ್ಗಳನ್ನು ಕೂಡ ಪಾಯಿಂಟ್ ಔಟ್ ಮಾಡ್ಕೊಂಡು ಬಂದಿದ್ದೀವಿ. ಅಲ್ಲಿ ಸಂಕನಹಳ್ಳಿ ಎಲ್ಲೆ ಅಂತ ಬರುತ್ತೆ, ಸರ್ವೆ ನಂಬರ್ 51, 53, 54, ಅಲ್ಲಿ ಬಂಕಾಪುರ ಎಲ್ಲೆ ಅಂತ ಬರ್ತದೆ. ಹಾಗೆಯೇ ಇಜ್ಜಲಘಟ್ಟ ಸರ್ವೆ ನಂಬರ್ 105, ಹಾಗೆಯೇ ಸರ್ವೆ ನಂಬರ್ 2 ದೇವನಸೂರು, ಆ ಎಲ್ಲೆಗೆ ಸೇರಿದಂಥ ಎಲ್ಲ ಅಕ್ರಮ ಗಣಿಗಾರಿಕೆ ಅಲ್ಲಿ ಬಹಳ ಎಗ್ಗಿಲ್ಲದೆ ನಡೀತಾ ಇದೆ. ನಾವು ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಒಂದು ಟೀಮ್ ಹೋಗಿದ್ವಿ. ಈ ವಿಚಾರವನ್ನ ಮೌಖಿಕವಾಗಿ ಬಂದು ನಾವು ಅಧಿಕಾರಿಗಳ ಹತ್ರ ಹೇಳಿದ್ವಿ, ಗಣಿ ಅಧಿಕಾರಿಗಳ ಹತ್ರ. ಅವರು ಸುಮ್ಮನೆ ಆಯ್ತು ನಾವು ಸರಿಪಡಿಸ್ತೀವಿ ಅಂದ್ರೆ ವಿನಃ ಯಾವುದೇ ಈವರೆಗೆ ಒಂದು ಕ್ರಮ ವಹಿಸಿಲ್ಲ. ಜೊತೆಗೆ ನಾವು ಲಿಖಿತ ರೂಪದಲ್ಲೂ ಕೂಡ ಅವರಿಗೆ ಅರ್ಜಿ ಕೊಟ್ಟಿದ್ದೇವೆ, ದೂರು ಸಲ್ಲಿಸಿದ್ದೇವೆ, ಆದರೂ ಕೂಡ ಈವರೆಗೆ ಕ್ರಮ ವಹಿಸಿಲ್ಲ. ಮೊನ್ನೆ ಅಷ್ಟೇ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತರಬೇಕು ಅಂತೇಳಿ ಈ ಸಮಗ್ರ ವಿಚಾರವನ್ನ ನಾವು ಒಂದು ಲೆಟರ್ನ ಕೊಟ್ಟಿದ್ದೀವಿ. ಈಗ ಅದು ಕೂಡ ಜಿಲ್ಲಾಧಿಕಾರಿಗಳು ಜರೂರಾಗಿ ಕ್ರಮ ವಹಿಸಬೇಕು ಅಂತಲೂ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಮಾಧ್ಯಮ ಮಿತ್ರರೇ, ನೋಡಿ, ಈ ಅಕ್ರಮ ಗಣಿಗಾರಿಕೆಯಿಂದ ಏನೆಲ್ಲ ಅನಾಹುತಗಳು ಜರುಗ್ತಾ ಇದ್ದಾವೆ ಅಂತಂತಂದ್ರೆ, ರೈತರು ಕೃಷಿ ಮಾಡಲಿಕ್ಕೆ ಅಕ್ಕಪಕ್ಕದಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಅಲ್ಲಿಯ ಶಬ್ದ ಮಾಲಿನ್ಯ ಆಗ್ತಾ ಇದೆ, ಪರಿಸರ ನಾಶ ಆಗ್ತಾ ಇದೆ, ಜಾನುವಾರುಗಳಿಗೆ ತೊಂದರೆ ಆಗ್ತಾ ಇದೆ. ಮತ್ತೆ ಅಕ್ಕಪಕ್ಕದ ಆ ಎಲ್ಲೆಯಲ್ಲಿ ಬರ್ತಕ್ಕಂಥ ಗ್ರಾಮಸ್ಥರಿಗೆ ಮನೆಗಳು ಬಿರುಕು ಬಿಡ್ತಾ ಇದ್ದಾವೆ. ಈ ಎಲ್ಲ ಅನಾಹುತಗಳಿಂದ ಗೊತ್ತಾಗಿದ್ರು ಕೂಡ ಸಂಬಂಧಪಟ್ಟ ಇಲಾಖೆ ಕಣ್ಣು ಮುಚ್ಕೊಂಡು ಕುಳಿತಿದೆ. ಇನ್ನೊಂದು ಆಶ್ಚರ್ಯ ಏನ್ ಗೊತ್ತಾ, ಉಸ್ತುವಾರಿಯವರ ತವರು ಕ್ಷೇತ್ರ ನಾಗಮಂಗಲ, ಅಲ್ಲಿಯೂ ಕೂಡ ಹೆಚ್ಚಿಗೆ ಈ ಅಕ್ರಮ ಗಣಿಗಾರಿಕೆ ನಡೀತಾ ಇರೋದು ವಿಷಾದನೀಯ. ಇದು ಸಾಮಾನ್ಯವಾಗಿ ಉಸ್ತುವಾರಿ ಸಚಿವರಿಗೆ ಗೊತ್ತಿರೋದು ಇಲ್ವೋ ಏನೋ ಗೊತ್ತಿಲ್ಲ. ಈಗಲಾದ್ರೂ ಗೊತ್ತಾದ್ರೆ ಮುಂದೆ ಏನು ಕ್ರಮ ಜರುಗಿಸ್ತಾರೆ ಅಂತ ನಾವು ನೀವೆಲ್ಲ ಕಾದ್ ನೋಡಬೇಕಾಗಿದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.